ಬೇಕರಿ ಐಟಮ್ಸ್ ಏನಾದ್ರು ತಿನ್ಬೇಡಿ ಆ ಥರ. ಅಂದ್ರೆ ಜನರಿಗೆ ಅನಿಸುತ್ತೆ ಅದೆಲ್ಲ, ಜನರು ಏನು ಬೇಕರಿ ಐಟಮ್ ಅನ್ನ ತಿನ್ನೋದನ್ನ ಬಿಟ್ಬಿಡ್ತಾರೆ.
ಮೇನ್ USP product ಅಂದ್ರೆ ಕೇಕ್.
ನೀವು ಇದರಲ್ಲೇ ಫ್ಯೂಚರ್ ಕಾಣ್ತಾ
ಮೈಸೂರಲ್ಲಿ ಆಲ್ಮೋಸ್ಟ್ ಎಲ್ಲಾದ್ರೂ ಸೆಲೆಬ್ರೇಷನ್ ಕೇಕ್ಗಳು ನಮ್ದೇ ಹೋಗುತ್ತೆ. ಇಲ್ಲ, ಅಪ್ಡೇಟ್ಸ್ ಬೇಕೇ ಬೇಕು. ಇದ್ರದ್ದು R&D 365 days ಇದ್ರದ್ದು ರಿಸರ್ಚ್ ಡೆವಲಪ್ಮೆಂಟ್.
ಬೇರೆ ಬೇಕರಿ ಐಟಮ್ಸ್ ತುಂಬಾ ಬೇಕರಿ ಶಾಪ್ಗಳು ತುಂಬಾ ಇದೆ. ನಿಮ್ಮ ಬೇಕರಿ ಐಟಮ್ಸ್ ಬೇರೆ ಇವುಗಳಲ್ಲಿ ಏನ್ ಡಿಫ್ರೆನ್ಸ್ ಇದೆ, ಏನ್ ಯುನೀಕ್ ಇದೆ, ಯಾಕೆ ಕಸ್ಟಮರ್ ನಿಮ್ಮ ಪ್ರಾಡಕ್ಟ್ ನ, dolphin ಪ್ರಾಡಕ್ಟ್ ಸೆಲೆಕ್ಟ್ ಮಾಡಬೇಕು ಅಂತ ನೀವು ಎಕ್ಸ್ಪೆಕ್ಟ್? ನಿಮ್ಮ ಈ ಔಟ್ಲೆಟ್ ಇಲ್ಲಿರುವ ಮೇನ್ ಸೆಂಟ್ರಲ್ ಕಿಚನ್ ನೋಡ್ತಾ ಇದ್ವಿ. ಒಂದು ಸಣ್ಣ ಬೇಕರಿ ಶಾಪ್ ನಿಂದ ಈಗ ಈ ಬೇಕರಿ ಬಿಸ್ನೆಸ್ ಒಂದು ಇಂಡಸ್ಟ್ರಿ ಟೈಪ್ ಅಲ್ಲಿ ಮಾಡಿ ಸರ್, ಹೇಗೆ ಸಾಧ್ಯ ಆಯ್ತು? ಇದರ ಹಿಂದಿರುವಂತಹ ಮಾಸ್ಟರ್ ಮೈಂಡ್ ಏನು? ಅಂದ್ರೆ ಈ ತರದ ಒಂದು ಸೆಟಪ್ ಅನ್ನ ನಾನು ಮಾಡ್ಬೇಕು. ಈಗ ನೀವೇ ಹೇಳಿರೋ ಪ್ರಕಾರ ಇಲ್ಲಿಗೆ ಸ್ಟೂಡೆಂಟ್ಸ್ ಎಲ್ಲ ವಿಸಿಟ್ಗೆ ಬರ್ತಾರೆ ಅಂತ ನಾವು ನೋಡ್ತಾ ಇದ್ದೀವಿ.
Industrial visit.
ಅದೆಲ್ಲ ಹೇಗೆ ಬಂತು ನಿಮ್ಮ?
ಆಕ್ಚುಲಿ ಅದೇ ನಾವು ನಮ್ಮ ಇಂಡಸ್ಟ್ರಿ ಅಂದ್ರೆ ಯೂನಿವರ್ಸಲ್ ಲೆವೆಲ್ ಅಲ್ಲಿ ಒಂದು ಬಹಳ ಚಾನ್ಸ್ ಇರೋದು ಇಂಡಸ್ಟ್ರಿ, ಈ ಎಸ್ಪೆಷಲಿ ಬೇಕರಿ ಇಂಡಸ್ಟ್ರಿ. ಬೇಕರಿ ಪದಾರ್ಥ ಅಂದ್ರೆ ಈಗ ಎಸೆನ್ಷಿಯಲ್ ಥಿಂಗ್ಸ್ ಏನೇ bread, buns. Without bread buns ಯಾರಿಗೂ ಮಾಡೋಕ್ಕಾಗಲ್ಲ. ಮತ್ತೆ ನಮ್ದೊಂದು ಇಮೋಷನಲ್ ಪ್ರಾಡಕ್ಟ್ ಕೇಕ್ ಅಂದ್ರೆ ಇಮೋಷನ್. ಈಗ ಡೆತ್ ಬಿಟ್ಟು ಬೇರೆ ಎಲ್ಲ ಸೆಲೆಬ್ರೇಷನ್ಗೂ ಕೇಕಿನ ಸೆಲೆಬ್ರೇಟ್ ಮಾಡ್ತಾರೆ ಜನ. ನ್ಯೂ ಬಾರ್ನ್ ಬೇಬಿಯಿಂದ ಈಗ ಶಾಪ್ ಓಪನಿಂಗ್ಗೆ ಕೇಕ್ ಕಟಿಂಗ್ ಇರುತ್ತೆ, ಏನಾದ್ರು ಆಫೀಸ್ ಓಪನಿಂಗ್ ಕಟಿಂಗ್ ಇರುತ್ತೆ, ಕೇಕ್ ಕಟಿಂಗ್ ಇರುತ್ತೆ, ಎಲ್ಲ ಆಲ್ಮೋಸ್ಟ್ ಸೆಲೆಬ್ರೇಷನ್ಗೆ, ಮದುವೆಗಿದೆ ಇರುತ್ತೆ. ಹಾಗಾಗಿ ಡೆತ್ ಬಿಟ್ಟು ಬೇರೆ ಎಲ್ಲ ಸೆಲೆಬ್ರೇಷನ್ ಕೇಕ್ ಇದೆ. ಅದೊಂದು ಇಮೋಷನಲ್ ಪ್ರಾಡಕ್ಟ್ ಕೇಕ್ ಅಂತ ಹೇಳ್ಬೋದು. ಹಂಗಾಗಿ ಈ ಪ್ರಾಡಕ್ಟ್ ನಾವು at the best quality, the best ambience ಅಲ್ಲಿ ಮಾಡಿ ಇದನ್ನ ಸ್ವಲ್ಪ ಸೌತೆ ನಮ್ದು ಈಗ ಟಾರ್ಗೆಟ್ ಇರೋದು. ಆಲ್ಮೋಸ್ಟ್ ನಮಗೆ ಸುಮಾರು ಆಪರ್ಚುನಿಟೀಸ್ ಬರ್ತಾ ಇದೆ, ಅಬ್ರಾಡ್ ಅಲ್ಲಿ ಕೂಡ ಬರ್ತಾ ಇದೆ. ಈಗ ಸೌದಿ ಅರೇಬಿಯಾನಲ್ಲೆಲ್ಲ ಸುಮಾರು ನಮ್ಮ ಕಸಿನ್ಸ್ ಎಲ್ಲ ಇದೆ, ಅವರೆಲ್ಲ ನಿಂತೆ ಕಾಫಿ ಸ್ಟಾರ್ಟ್ ಮಾಡು ಅಂತ ಹೇಳ್ತಾರೆ. ಬಟ್ ಅದು ಏನಂದ್ರೆ ನಾವು ನಮಗೊಂದು ಬ್ಯಾಡ್ ಎಕ್ಸ್ಪೀರಿಯನ್ಸ್ ಇತ್ತು ಆಕ್ಚುಲಿ. ಬಿಫೋರ್ ಕೊರೋನಾ ನಾವು ಒಂದು ಕತ್ತರಲ್ಲಿ ಒಂದು ಇನಿಷಿಯೇಟ್ ತಗೊಂಡಿದ್ದು.
ಓಕೆ, ಕತಾರಲ್ಲಿ ಮಾಡಿದ್ರು.
ಕತ್ತರಲ್ಲಿ ಮಾಡಿತ್ತು. ಬಟ್ ಅದು ಅನ್ಫಾರ್ಚುನೇಟ್ಲಿ ಕೊರೋನಾ ಮತ್ತೆ ಕತ್ತರ್ ಬ್ಲಾಕೇಡ್ ಎಲ್ಲ ಬಂದು ಅಲ್ಲಿ ನಮಗೆ ಸ್ವಲ್ಪ ತೊಂದರೆ ಆಗಿ ಶಟ್ ಡೌನ್ ಮಾಡಿದೆ. ಬಟ್ ಅದು ಕೂಡ dolphin ಬ್ರ್ಯಾಂಡ್ ಅಲ್ಲಿ ಇರಲಿಲ್ಲ. ಬೇರೆ ನಮ್ದು ಒಬ್ಬ ಅಲ್ಲಿರೋ ಒಂದು ಬ್ರ್ಯಾಂಡ್ ಜೊತೆ ನಾವು ಮರ್ಜ್ ಆಗಿ ಅದನ್ನ ನಾವು ಮ್ಯಾನೇಜ್ಮೆಂಟ್ ತಗೊಂಡಿದ್ದು.
ಸರ್, ಈಗ ಇಲ್ಲಿರುವಂತ ಔಟ್ಲೆಟ್, ಈ ಒಂದು ಮೇನ್ ಸೆಂಟ್ರಲ್ ಕಿಚನ್ ಎಷ್ಟು ಸ್ಕ್ವೇರ್ ಫೀಟ್ ಇದೆ?
ಇದೊಂದು ನಮ್ದು ಅಡ್ಮಿನಿಸ್ಟ್ರೇಷನ್ ಬ್ಲಾಕು ಎಲ್ಲ ಸೇರಿ ಒಂದು 30,000 ಸ್ಕ್ವೇರ್ ಫೀಟ್ ಇದೆ.
ಈಗ ಇಲ್ಲಿ ಸ್ಟೂಡೆಂಟ್ಸ್ಗೆಲ್ಲ ವಿಸಿಟ್ ಅಂದ್ರೆ ಎಲ್ಲರೂ ಬರ್ತಾರೆ, ಹೈಸ್ಕೂಲ್, PU, degree?
ಈಗ ಆಲ್ಮೋಸ್ಟ್ ಐದಾರು ಸ್ಕೂಲ್ಗಳಿಗೆ ಬಂದಿದೆ. ಮತ್ತೆ ಕೆಲ ಫ್ಯಾಮಿಲಿಗಳು ಅವರ ನಾವೆಲ್ಲರಿಗೂ ನಮ್ದೆಲ್ಲ ಟ್ರಾನ್ಸ್ಪರೆನ್ಸಿ ನಾವು ತೋರಿಸ್ಬೇಕು. ಇದರಲ್ಲಿ ಒಂದು ನಾಲೆಜ್, ಒಂದು ಅವೇರ್ನೆಸ್ ಜನರಿಗೆ ಕೊಡೋಂತ ನನ್ನ ಪ್ಲಾನ್. ಇನ್ನೊಂದು ಇಲ್ಲಿ R&D kitchen. ಈಗ ಸುಮಾರು ವರ್ಷದಿಂದ ಕೇಳ್ತಾ ಇದೆ, ಬೇಕರಿ ಪದಾರ್ಥನ ಜನ ತಿನ್ಬಾರ್ದು ಅಂತ.
ಹೌದು, ಅದೇ ನನ್ನ ಕ್ವಶನ್ ಈಗ ಮೀಡಿಯಾದಲ್ಲಿ ಈಗ ಟ್ರೆಂಡ್ ಆಗ್ತಿದೆ, ಈ ಬೇಕರಿ ಐಟಮ್ಸ್ ಏನಾದ್ರು ತಿನ್ಬೇಡಿ ಅಂತ. ಅಂದ್ರೆ ನಿಮ್ಗೆ ಅನಿಸುತ್ತೆ ಅದೆಲ್ಲ ಜನರು ಏನು ಬೇಕರಿ ಐಟಮ್ ಅನ್ನ ತಿನ್ನೋದನ್ನ ಬಿಟ್ಬಿಡ್ತಾರೆ, ನೀವು ಇದ್ರಲ್ಲೇ ಫ್ಯೂಚರ್ ಕಾಣೋದನ್ನ ನೋಡ್ತಾ ಇದ್ರೆ
ನೋಡಿ, ನಾನು ಅದೇ ಹೇಳ್ತಾ ಇರೋದಲ್ಲ, ಈಗ ನಮ್ಗೆ ರೆಸ್ಟೋರೆಂಟ್ ಇಲ್ಲ ಅಂದ್ರೆ ನಮ್ಗೆ ಏನಾದ್ರು ಸರ್ವೆ ಮಾಡ್ಬೋದು. ಬೇಕರಿಗೆ ಬೇಕರಿನ ನಾವು ಡಿಪೆಂಡ್ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಬ್ರೆಡ್ ಬಟರ್ ಎಲ್ಲ ಮನೆಯಲ್ಲಿ ಮಾಡ್ಕೊಂಡ್ಬಿಟ್ಟು ಇದು ಮಾಡಕ್ಕೆ ಬಹಳ ಕಷ್ಟ, ಟಾಸ್ಕ್ ಇದೆ, ಎಲ್ಲರಿಗೂ ಮಾಡಕ್ಕಾದ ಆಗಲ್ಲ. ಅದ್ರದ್ದು ರೆಸಿಪಿ ಅದ್ರದ್ದು ಪ್ರೊಸೀಜರ್ ಪ್ರಕಾರ ಮಾಡ್ಬೇಕು. ಈಗ ಊಟ ತಿಂಡಿ ಅದೆಲ್ಲ ನಮ್ಗೆ ಮನೆಯಲ್ಲಿ ಹೆಂಗಾದ್ರು ಮಾಡ್ಬೋದು. ಅದಕ್ಕೆ ನಾನು ಹೇಳ್ತಾ ಇರೋದು, ಬೇಕರಿ ಪದಾರ್ಥಗಳನ್ನ ತಿನ್ನೋದೇನು ಆ ತರ ಹೆಲ್ತ್ಗೆ ಇಶ್ಯೂ ಏನು ಇಲ್ಲ. ಆಕ್ಚುಲಿ ಅದ್ರದ್ದು ಕ್ವಾಲಿಟಿ ಪದಾರ್ಥಗಳು ತಗೊಂಡು ಇಂಟರ್ನ್ಯಾಷನಲ್ ಮಾರ್ಕೆಟ್ ಸಿಗ್ತಾರೆ the best ಪ್ರಾಡಕ್ಟ್ಗಳು. ಈಗ ಇಂಡಿಯಾದಲ್ಲೂ ಕೂಡ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾರೆ. ಆಲ್ಮೋಸ್ಟ್ ಇಂಟರ್ನ್ಯಾಷನಲ್ ಬ್ರ್ಯಾಂಡ್ ಎಲ್ಲ Indian market huge market. ವರ್ಲ್ಡ್ಗೆನೆ China comparatively Indian market is the good. ಈ ಪಾಪ್ಯುಲೇಷನ್ ಎಲ್ಲ ಕನ್ಸ್ಯೂಮಿಂಗ್ ಎಲ್ಲ. ಅದಕ್ಕೆ ಇಲ್ಲಿ ಆಲ್ಮೋಸ್ಟ್ ಎಲ್ಲ ಇಂಟರ್ನ್ಯಾಷನಲ್ ಬ್ರ್ಯಾಂಡ್ಗಳು ಅವ್ರದ್ದು ಫ್ಯಾಕ್ಟ್ರಿಗಳಿಟ್ಟು ಅವ್ರದ್ದು ಏನ್ ಕ್ವಾಲಿಟಿ ಇದೆ ಇಂಟರ್ನ್ಯಾಷನಲ್ ಮಾರ್ಕೆಟ್ ಅದೇ ತರನ ಅವ್ರು ಮೇಂಟೈನ್ ಮಾಡ್ಕೊಂಡು ಅವ್ರದ್ದು ರಾ ಮೆಟೀರಿಯಲ್ ಸಿಗ್ತಾರೆ. ಅದು ತಗೊಂಡು ನಾವು ಮಾಡಿದ್ರೆ ನೋ ಇಶ್ಯೂಸ್. ಅದ್ರದ್ದು ನಿಮ್ಗೆ ಏನ್ ನ್ಯೂಟ್ರಿಷನ್ ಇಶ್ಯೂಸ್ ಇದೆಯಾ ಏನ್ ಬೇಕಾದ್ರೆ ಅವ್ರದ್ದೇನೆ ಎಲ್ಲ ಫುಡ್ ಅಂಡ್ ರಿಸರ್ಚ್ ಇಂಡಸ್ಟ್ರಿಗಳಿರೋರು ಅವ್ರ ಹತ್ರ ಇದೆ ನಿಮ್ಗೆ ಅದ್ರದ್ದೆಲ್ಲ ಆಕ್ಸೆಸ್ ಕೊಡಕ್ಕೆ.
ಪ್ರಾಬ್ಲಮ್ ಏನು ಆಗಲ್ಲ.
ಏನಾಗ್ತದೆ ಅಂದ್ರೆ ಇದನ್ನ ಸ್ವಲ್ಪ ಅದ್ರದ್ದು ರೆಸಿಪಿ ಪ್ರಕಾರ ಅದ್ರದ್ದು ಏನ್ ಪ್ರೊಸೀಜರ್ ಅದ್ರ ಪ್ರಕಾರ. ಈಗ ನೋಡಿ, ನಾವು ಮೇನ್ ನಮ್ದು USP product ಅಂದ್ರೆ ಕೇಕ್. ಮೈಸೂರಲ್ಲಿ ಆಲ್ಮೋಸ್ಟ್ ಎಲ್ಲಾದ್ರೂ ಸೆಲೆಬ್ರೇಷನ್ ಕೇಕ್ಗಳು ನಮ್ದೇ ಹೋಗುತ್ತೆ. ಹಂಗೆ ಏನಿದೆ ಅಂದ್ರೆ ಕೇಕ್ ಒಂದ್ಸಲಿ ಅದು ತಿಂದ್ರೆ ನೆಕ್ಸ್ಟ್ ಅದು ಕಸ್ಟಮರ್ ನಮ್ಮಲ್ಲಿ ಬಂದೇ ಬರುತ್ತೆ. ಆ ತರ ಕ್ವಾಲಿಟಿ ನಾವು ಅಶ್ಯೂರ್ ಮಾಡ್ತಾ ಇದೆ. ಹೈಲಿ ಪೆರಿಷಬಲ್ ಪ್ರಾಡಕ್ಟ್ ಅದು. ಅದನ್ನ ನಾವು ಅದ್ರದ್ದು ಪ್ರಿಪರೇಷನ್ಸ್ ಇಂದ ಸ್ಟಾರ್ಟ್ ಮಾಡಿ ಕಸ್ಟಮರ್ ಕೈಯಲ್ಲಿ ಎತ್ತಂಗ ಅದ್ರದ್ದೊಂದು ಸುಮಾರು ಕಾಂಪ್ಲಿಕೇಶನ್ಸ್ ಇದೆ. ವೆದರ್ ಡಿಫರೆನ್ಸ್ ಅಲ್ಲಿ ಅದನ್ನ ಹೈಲಿ ಪೆರಿಷಬಲ್ ನಾನು ಹೇಳ್ತಾ ಇದ್ದಿಲ್ಲ, ಫ್ರೆಶ್ ಕ್ರೀಮ್ ಅಲ್ಲಿ ಮಾಡ್ತಾ ಇರೋದು. ಕರೆಕ್ಟ್ ರೂಮ್ ಟೆಂಪರೇಚರ್ ಮೇಂಟೈನ್ ಮಾಡಿಲ್ಲ ಅಂದ್ರೆ ಅದು ಹಂಗೆ ಸ್ಪೋಯಿಲ್ ಆಗುತ್ತೆ. ಎಷ್ಟು ಚೆನ್ನಾಗಿ ಅದನ್ನ ಅದ್ರದ್ದು ಪರ್ಫೆಕ್ಷನ್ ತಿನ್ನಕ್ಕೂ ಆಗುತ್ತೆ. ಅದನ್ನ ಹ್ಯಾಂಡಲ್ ಮಾಡುವಾಗ ಏನಾದ್ರೂ ಸ್ವಲ್ಪ ಡಿಸ್ಟರ್ಬೆನ್ಸ್, ವೆದರ್ ಡಿಸ್ಟರ್ಬೆನ್ಸ್, ಟ್ರಾನ್ಸ್ಪೋರ್ಟೇಷನ್ ಅಲ್ಲಿ ಇದಿದ್ರೆ ಅದ್ರದ್ದು ಎಷ್ಟು ಬ್ಯಾಡ್ ಕ್ವಾಲಿಟಿ ನಮ್ಗೆ ಆಗುತ್ತೆ ಅದನ್ನು ಅದ್ರಲ್ಲಿ ಬರುತ್ತೆ. ಅದಕ್ಕೆ ನಮ್ದೆಲ್ಲ ಔಟ್ಲೆಟ್ ಅಲ್ಲೂ ನೋಟಿಸ್ ಬೋರ್ಡ್ ಹಾಕಿದೀನಿ, ನಮ್ಮ ಪದಾರ್ಥಗಳನ್ನ ಹೆಂಗೆ ನೀವು ಹ್ಯಾಂಡಲ್ ಮಾಡ್ಬೇಕು, ಹೆಂಗೆ ನೀವು ರೆಫ್ರಿಜರೇಟರ್ ಮೇಂಟೈನ್ ಮಾಡ್ಬೇಕು ಅನ್ನೋದು.
ಸರ್, ಈಗ ನಿಮ್ಮ ಬೇರೆ ಬೇಕರಿ ಐಟಮ್ಸ್ ತುಂಬಾ ಬೇಕರಿ ಶಾಪ್ಗಳು ತುಂಬಾ ಇದೆ. ನಿಮ್ಮ ಬೇಕರಿ ಐಟಮ್ಸ್ಗೂ ಬೇರೆ ಏನ್ ಡಿಫ್ರೆನ್ಸ್ ಇದೆ, ಏನ್ ಯುನೀಕ್ ಇದೆ, ಯಾಕೆ ಕಸ್ಟಮರ್ ನಿಮ್ ಪ್ರಾಡಕ್ಟ್ ನ, dolphin ಪ್ರಾಡಕ್ಟ್ ನ ಸೆಲೆಕ್ಟ್ ಮಾಡ್ಬೇಕಂತ ನೀವು ಎಕ್ಸ್ಪೆಕ್ಟ್ ಮಾಡ್ತೀರಾ?
ನಮ್ದು ಆಕ್ಚುಲಿ not only bakery, ನಮ್ದು ಐಸ್ ಕ್ರೀಮ್ ಪಾರ್ಲರ್ ಅಲ್ಲಿ ಮೈಸೂರಲ್ಲಿ 21 ಔಟ್ಲೆಟ್ಸ್ ಅಲ್ಲೂ ಐಸ್ ಕ್ರೀಮ್ ಪಾರ್ಲರ್ ಇದೆ, ಸಿಟ್ಟಿಂಗ್ ಏರಿಯಾ ಇದೆ. ಆಮೇಲೆ ಸ್ಮಾಲ್ ಔಟ್ಲೆಟ್ ಒಂದು 400 ಸ್ಕ್ವೇರ್ ಫೀಟ್ ಇದ್ರೆ ಅದರಲ್ಲೂ ಕೂಡ.
ಹಂಗೆ 100 ತನಕ ಸಿಟ್ಟಿಂಗ್ ಇರೋದು ಔಟ್ಲೆಟ್ ಇದೆ ನಮ್ದು. ಎಕ್ಸ್ಕ್ಲೂಸಿವ್ ಔಟ್ಲೆಟ್ ಅಲ್ಲಿ 100 ಸಿಟ್ಟಿಂಗ್ ಇದೆ. ಅವಾಗ ನಾವು ಐಸ್ ಕ್ರೀಮ್ ಸರ್ವ್ ಮಾಡ್ತಾ ಇದ್ದೆ. ಈಗ ನೆಕ್ಸ್ಟ್ ಜನರೇಷನ್, ಈಗ ನ್ಯೂ ಜನರೇಷನ್ ಬೇಕಾಗಿರೋದು ಪಿಜ್ಜಾಸು, ಫ್ಯೂಷನ್ ಫುಡ್ಸು, ಪಾಸ್ತಾಸ್, ಅದು ಎಲ್ಲ ಅದನ್ನು ಕೂಡ ಮಾಡ್ತಾ ಇದೆ. ಬರೀ ಬೇಕರಿ ಅಂತ ಹೇಳಕ್ಕಾಗಲ್ಲ, not restaurant, ಒಂದು ಸೆಮಿ ರೆಸ್ಟೋರೆಂಟ್, ಕಫೆನೆ ನಮ್ದು. ಅದರಲ್ಲಿ ಹೈಲೈಟ್ ಮಾಡ್ತಾ ಇರೋದು ನಾವು ಬೇಕರಿ ಪದಾರ್ಥನ.
ಕ್ವಾಲಿಟಿ ಐಟಮ್ಸ್ ಅನ್ನು ನೀವು ಕೊಡೋದ್ರಿಂದ ಜನರು ನಿಮ್ಮನ್ನ ಸೆಲೆಕ್ಟ್
ಖಂಡಿತ. ಅದಕ್ಕೆ ಅದರದೊಂದು ಟ್ರಾನ್ಸ್ಪರೆನ್ಸಿ, ಜನಗಳಿಗೆ ಇದ್ರದ್ದೊಂದು ಅವೇರ್ನೆಸ್. ಈಗ ಮೈಸೂರಲ್ಲಿ ಎಲ್ಲೂ ಕೂಡ ನನ್ನ ಪ್ರಕಾರ ಇಷ್ಟು ಏರಿಯಾ ಇರೋದು, ಇಷ್ಟು ಮೇಂಟೈನ್ ಮಾಡೋದು ಕಿಚನ್ ಇಲ್ಲ ಅಂತಾನೆ ಹೇಳ್ಬೋದು ನಮ್ಮ ಇಂಡಸ್ಟ್ರಿನಲ್ಲಿ. ಅದನ್ನ ಜನಗಳಿಗೆ ಅವೇರ್ನೆಸ್ ಇದೆ. ಈಗ ಈ ಕಾಲದಲ್ಲಿ ನಾನು ಹೇಳ್ತಾ ಇದ್ದೆ, ಡಾಕ್ಟರ್ಸ್ಗಳು ಬೇಕರಿ ಪದಾರ್ಥ, ಡಾಕ್ಟರ್ಸ್ ಕೂಡ ನಮ್ಮಲ್ಲಿ ಐಟಮ್ಸ್ ತಗೊಳ್ತಾ ಇರೋದು. ಇನ್ನೊಂದು ನನ್ನೊಂದು ಎಕ್ಸ್ಪೀರಿಯನ್ಸ್ ಹೇಳ್ತೀನಿ. ನಾನು ನನ್ನ ಕಸಿನ್ ಜೊತೆನಲ್ಲಿ ಒಂದ್ಸರಿ ನಾರಾಯಣ ಹೃದಯಾಲಯ ಹಾಸ್ಪಿಟಲ್ ಬ್ಯಾಂಗ್ಳೂರಲ್ಲಿ, ಅಲ್ಲೊಂದು ಒನ್ ವೀಕ್ ಅಲ್ಲಿ ಸ್ಪೆಂಡ್ ಮಾಡೋಕಿತ್ತು, ಏನಾದ್ರು ಆಪರೇಷನ್ ಎಲ್ಲ ಆಗಿ. ಅಲ್ಲಿ ಡಾಕ್ಟರ್ಸ್ ಹೇಳ್ತಾ ಇದ್ರೆ, ಅಲ್ಲೇ ಡಾಕ್ಟರ್ಸ್ ಹೇಳ್ತಾ ಇದ್ರೆ, ನೀವು ಪೇಷಂಟ್ಗೆ ಬೇಕರಿ ಪದಾರ್ಥನ ಕೊಡಬೇಡ ಅಂತ. ಅಲ್ಲಿ ಆಲ್ಮೋಸ್ಟ್ 10 ಫ್ಲೋರ್ ಏನೋ ಇತ್ತು ಹಾಸ್ಪಿಟಲ್. ಒಂದೊಂದು ಫ್ಲೋರ್ ಅಲ್ಲಿ ನೀವು ಕಫೆ ಕಾಫಿ ಇದು ಬೇಕರಿ ಪದಾರ್ಥಗಳು ಬೆಳಿಗ್ಗೆ ಫ್ರೆಶ್ ಫ್ರೆಶ್ ಆಗಿ ಬರ್ತಾ ಇದೆ, ಡಾಕ್ಟರ್ಸ್ ತಿಂತಾ ಇದೆ, ಪೇಷಂಟ್ಸ್ ತಿಂತಾ ಇದೆ, ಎಲ್ಲರೂ ತಿಂತಾ ಇದೆ. ಮತ್ತೆ ಯಾಕೆ ಅವ್ರು ಅದನ್ನ ಎಂಟರ್ಟೈನ್ ಮಾಡ್ತಾ ಇದ್ರು? ಆಕ್ಚುಲಿ ಇದರಲ್ಲಿ ಇಲ್ಲ ಅಂತ ಹೇಳಕ್ಕಾಗಲ್ಲ, ಕೆಲ ಪದಾರ್ಥಗಳು ಅದನ್ನ ಕರೆಕ್ಟ್ ಆಗಿ ಅದನ್ನ ಮೇಂಟೈನ್ ಮಾಡಿಲ್ಲ ಅಂದ್ರೆ ಸ್ಟೊಮಕ್ ಪ್ರಾಬ್ಲಮ್ ಅದು ಇದೆಲ್ಲ ಬರುತ್ತೆ. ಅದೇನ್ ಪ್ರೊಸೀಜರ್ ಅಲ್ಲಿ ಅದ್ರದ್ದು ಏನ್ ಕಂಪನಿ ಅವ್ರು ಹೇಳ್ತಾ ಇರೋದು ಅದೇ ಪ್ರಕಾರ ಕ್ವಾಲಿಟಿ ಪ್ರಾಡಕ್ಟ್ಸ್ ಕೊಟ್ರೆ ಎಲ್ಲ ಪ್ರಾಡಕ್ಟ್ ಕೂಡ ಈಗ ಈ ಇಂಡಿಯಾದಲ್ಲಿ ಈಗ ಯಾವ ಪ್ರಾಡಕ್ಟ್ ಸೇಲ್ ಮಾಡ್ಬೇಕಾದ್ರೂ ಫುಡ್ ಅಂಡ್ ಸೇಫ್ಟಿ ಅವ್ರದ್ದು ಅಥಾರಿಟಿ ಇಲ್ಲ ಆದ್ರೆ ಪ್ರಾಡಕ್ಟ್ ನ ಏನು ಮಾಡೋಕ್ಕಾಗಲ್ಲ. ಬಟ್ ಆದ್ರೂ ಅದನ್ನ ಮಿಸ್ಯೂಸ್ ಮಾಡೋರು ಇದೆ. ಹಂಗಾಗಿ ಮೋಸ್ಟ್ಲಿ ಅದು ಅವ್ರು ಹಂಗೆ ಹೇಳ್ತಾ ಇರ್ಬೋದು.
ಸರ್, ಈಗ ನಿಮ್ಮ ಬ್ರ್ಯಾಂಡ್ ನ ಟ್ಯಾಗ್ ಲೈನ್ 100% ಕ್ವಾಲಿಟಿ. ಸೊ ಈ ಕ್ವಾಲಿಟಿ ಮೇಂಟೆನೆನ್ಸ್ ಹೇಗೆ, ಅದ್ರ ಜೊತೆ ಈ ವೇಸ್ಟ್ ಮ್ಯಾನೇಜ್ಮೆಂಟ್ ಅನ್ನು ಹೇಗೆ ಮೇಂಟೈನ್ ಮಾಡ್ತೀರಾ?
ವೇಸ್ಟ್ ಮ್ಯಾನೇಜ್ಮೆಂಟ್ ಅಂದ್ರೆ ನಮ್ದು ಆಕ್ಚುಲಿ ನಮ್ದು ಡೈಲಿ ಗುಡ್ಸ್ ಇದೆ, ಡೈಲಿ ಈಟಬಲ್ ಪ್ರಾಡಕ್ಟ್ಸ್ ಇದೆ, ಮಸಾಲಾ ಫೀಲ್ಡ್ ಪ್ರಾಡಕ್ಟ್ಸ್. ಈಗ ಸಪೋಸ್ ಪಫ್ಸ್, ರೋಲ್ಸ್ ಅದೆಲ್ಲ ನಾವು ಆಕ್ಚುಲಿ ಇವತ್ತು ಬೆಳಿಗ್ಗೆ ಪ್ರಿಪರೇಷನ್ ಮಾಡಿದ್ರೆ ಬೆಳಿಗ್ಗೆನೆ ನಮ್ದು ಎರ್ಲಿ ಮಾರ್ನಿಂಗ್ ನಮ್ದು ಪ್ರಿಪರೇಷನ್ ಆಗುತ್ತೆ. ಒಂದು 11, 10, 11ಗೆ ನಮ್ದು ಔಟ್ಲೆಟ್ ರೀಚ್ ಆಗುತ್ತೆ. ಆವತ್ತು ನೈಟ್ ನಾನು 10:30 ಕ್ಲೋಸಿಂಗ್ ತನಕ ನಾವು ಕಸ್ಟಮರ್ಗೆ ಅದನ್ನ ಸರ್ವ್ ಮಾಡ್ತೀನಿ. ಅದಾದ್ಮೇಲೆ ಆವತ್ತು ದಿವಸ ಏನಾದರೂ ಉಳಿದಿದ್ರೆ ಉಳಿತೆ, ಏನಾದ್ರು ಹೆಂಗೋ ಒಂದು 10% ವೇಸ್ಟೇಜ್ ಬಂದೇ ಬರುತ್ತೆ. ನಮಗೆ ಮಾರ್ಕೆಟ್ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ. ಮೊದಲೆಲ್ಲ ಜಾಸ್ತಿ ಇತ್ತು, ಈಗ ನಾವು ಬ್ಯಾಲೆನ್ಸ್ ಮಾಡ್ತೀವಿ. ನಮ್ದೇ 21 ಔಟ್ಲೆಟ್ಸ್ ಇರೋದ್ರಿಂದ ಎಲ್ಲಿ ಬೇಕು ರಿಕ್ವೈರ್ಮೆಂಟ್ ಜಾಸ್ತಿ ಇದೆ ಆವಾಗ ಅಲ್ಲಲ್ಲಿಗೆ ಕೊಡ್ತಾ ಇದೆ, ಚೇಂಜ್ ಟ್ರಾನ್ಸ್ಫರ್ ಮಾಡ್ತೀವಿ. ಆ ನೈಟ್ 10:30 ತನಕ ನಮ್ಮ ಕ್ಲೋಸಿಂಗ್ ತನಕ ಅದು ಸೇಲ್ ಆಗಿಲ್ಲ ಅಂದ್ರೆ ನಮ್ಮ ಸ್ಟಾಫ್ಗಳಿಗೆ ತಿನ್ನಕ್ಕೆ ಕೊಡ್ತಾ ಇದ್ದೀನಿ, ಅವ್ರಿಗೆ ತಗೊಂಡೋಗಿ ಕೊಡಲ್ಲ. ಯಾಕಂದ್ರೆ ಹೈಲಿ ಕಾಂಪ್ಲಿಕೇಶನ್ ಇರುತ್ತೆ ಅದರಲ್ಲಿ.
ಅಲ್ಲೇ ತಿನ್ಬೇಕು, ಮನೆಗೆ ತಗೊಂಡು.
ಕೆಲವರೆಲ್ಲ ಕೊಡ್ತಾ ಇದೆ, ಫ್ರಿಡ್ಜ್ ಅಲ್ಲಿ ಮಡಗಿದ್ರೆ, ರೆಫ್ರಿಜರೇಟರ್ ಮಡಗಿದ್ರೆ ಏನೂ ಆಗಲ್ಲ, ನೆಕ್ಸ್ಟ್ ಡೇ ತಿನ್ಬೋದು, ಅದ್ರದ್ದು ನೆಕ್ಸ್ಟ್ ಡೇ ತಿನ್ಬೋದು. ಬಟ್ ಡೇ ಒನ್ ಇಂದ ಅದೊಂದು ಸ್ಟ್ರಿಕ್ಟ್ ಆರ್ಡರ್ ನನ್ನ ಹತ್ರ ಇದೆ. ಕೆಲ ಟೈಮು ನಮ್ಮ ಸ್ಟಾಫ್ಗಳು ವಿತೌಟ್ ಇನ್ಫಾರ್ಮೇಶನ್ ತಗೊಂಡೋಗಿರೋದಕ್ಕೆ ಪನಿಷ್ಮೆಂಟ್ ಕೂಡ ನಾನು ಮಾಡಿದ್ದೀನಿ. ನೆಕ್ಸ್ಟ್ ಅದನ್ನ ರಿಪೀಟ್ ಮಾಡೋದು.
ಅಂದ್ರೆ ನಿಮ್ಮ ಒಂದು ಆ ಕ್ವಾಲಿಟಿ ಮಿಸ್ ಆಗಬಾರ್ದು ಅಂತ.
ನಾನು ಹೇಳ್ತಾ ಇದ್ದಿಲ್ಲ, ನಂದೊಂದು ನನ್ನ ಸ್ಟಾಫ್ಗಳಿಗೆ ಕೊಡ್ತಾ ಇರೋ ಒಂದು ಇನ್ಫಾರ್ಮೇಶನ್ ಇದೆ. 10 ರುಪೀಸ್ ನಾವು ಖರ್ಚು ಮಾಡಿ ನಾನಾದ್ರೂ ಒಂದ್ ಕಡೆ ಹೋಗಿ ಒಂದು ಟೀ ಕುಡಿದ್ರೆ ವ್ಯಾಲ್ಯೂ ಫಾರ್ ಮನಿ ಇರಬೇಕು. ನಾವ್ ಏನಕ್ಕೆ ಸುಮ್ಮನೆ ಅವ್ರು ಕೊಡ್ತಾ ಇರೋದು ಏನಾದ್ರು ತಿಂದು, ಅದು ನನ್ನ ಹತ್ರ ಆ ಥರ ಒಂದು ಇದಿದೆ. ಅದು ನೀವು ಕಸ್ಟಮರ್ಗೂ ಕೊಡ್ಬೇಕು. 10 ಪ್ರಾಡಕ್ಟ್ ನಮ್ಗೆ ಪೆರಿಷಬಲ್ ಆಗಿರೋ ಪ್ರಾಡಕ್ಟ್ ನಾವು ನೀವು ಬಿಸಾಕೊಂಡ್ಬಿಡೋದು, ಒಂದ್ ಪ್ರಾಡಕ್ಟ್ ಕಸ್ಟಮರ್ಗೆ ಕೊಡಬಾರ್ದು ಅಂತ. ಆದ್ರೂ ನಾನು ನನ್ನ ಎಲ್ಲಾ ಸ್ಟಾಫ್ಗಳಿಗೂ ಎಲ್ಲಾ ಪ್ರೊಡಕ್ಷನ್ ಹೇಳ್ತಾ 365 ಡೇಸು ನಮ್ದು ಇಂಡಸ್ಟ್ರಿ ಕಾಂಪ್ಲಿಕೇಟೆಡ್.
ಓಕೆ.
ಯಾಕಂದ್ರೆ ಫುಡ್ ಹ್ಯಾಂಡಲ್ ಮಾಡ್ತಾ ಇರೋದು, ಏನಾದ್ರೂ ಹೆಚ್ಚು ಕಮ್ಮಿ ಆಗಿದ್ರೆ ನೋಡಿ, ನಾವು ನೀವು ಹೇಳಿದಾಗ ಕ್ವಾಲಿಟಿ ಸಿನ್ಸ್ 100% ನಾನು ಹೇಳ್ತಾ ಇದ್ದಿಲ್ಲ. ಕೆಲ ಕಸ್ಟಮರ್ ನನ್ಗೆ ಹೇಳಿದೆ, ಅದು ನಾವು ಹೇಳ್ಬೇಕು, ನೀವ್ ಹೇಳೋದು ಬೇಡ ಅಂತ. ನಾನೇನು ಅವ್ರು ಕೇಳ್ತಾ ಇರೋದು, ನಾವು 100% ಕ್ವಾಲಿಟಿ ಅಶ್ಯೂರ್ ಮಾಡ್ಲಿಕ್ಕೆ ಕೊಡ್ತಾ ಇದೆ. ನಿಮ್ಗೆ ಏನಾದ್ರೂ ಫೀಡ್ಬ್ಯಾಕ್ ಇದ್ರೆ ನಮ್ಗೆ ಹೇಳಿ, ನಾವು ಅದನ್ನ ಇದ್ ಮಾಡ್ತೀವಿ.
ಅಷ್ಟು ಅವೇರ್ನೆಸ್ ಬೇಕು ಸರ್.
ನಾವು ಅದರಲ್ಲಿ ಅಷ್ಟು ಅಲರ್ಟ್ ಆಗಿದೆ ನಮ್ಮ ಟೀಮ್, ನಾವೆಲ್ಲ ಅದರಲ್ಲಿ. ನಾನು ಹೇಳ್ತಾ ಇದ್ದಿಲ್ಲ, ದಿನ ಒಂದು ಪ್ರೊಫೆಷನಲ್ಸ್ ಅಂತ ತಗೊಂಡ್ ಬರ್ತಾ ಇದ್ದೆ ನಾನೀಗ. ಇದು ಕೆಲವರು ಏನೋ ನನ್ನ ಹತ್ರನೇ ಸುಮಾರು ಈಗ 25 ಇಯರ್ಸ್ ಅಲ್ಲಿ ಎಷ್ಟೋ ವರ್ಕರ್ಸ್ ಬಿಟ್ಟು ಹೋಗುತ್ತೆ. ಅದೊಂದು ಬಹಳ ಚಾಲೆಂಜ್ ಇದೆ ನಮ್ಮ ಇಂಡಸ್ಟ್ರಿನಲ್ಲಿ. ಪರ್ಮನೆಂಟ್ ಸ್ಟಾಫ್ ನಮ್ಮಲ್ಲಿ ಲಿಮಿಟೆಡ್ ಸ್ಟಾಫ್ ಪರ್ಮನೆಂಟ್ ಇದೆ, ಹಳೆಯ ವರ್ಷದಿಂದ ಇರೋದು. ಬೇರೆ ಅವರೆಲ್ಲ ಅವರವರಾಗೆ ಸುಮಾರು ಬೇಕರಿ ಇದೆ, ಮೈಸೂರಲ್ಲಿ ಎಷ್ಟೆಷ್ಟೋ ಬೇಕರಿ ಇದೆ. ಅದೆಲ್ಲ ಏನಾಗ್ತಾ ಗೊತ್ತಾ, ಈ ರೆಸಿಪಿ ವರ್ಕ್ ಮಾಡಲ್ಲ, ಕರೆಕ್ಟ್ ಆಗಿ ಪ್ರೊಸೀಜರ್ ಇರಲ್ಲ. ನಾನು ಹೇಳ್ತಾ ಇರೋದು ನಮ್ಮ ಸುಮಾರು ಪ್ರಾಡಕ್ಟ್ಗಳು ಆ ಸೇಮ್ ಪ್ರೊಸೀಜರ್ ಮಾಡಿಲ್ಲ, ರೂಮ್ ಟೆಂಪರೇಚರ್ ಎಲ್ಲ ಕರೆಕ್ಟ್ ಆಗಿ. ಈಗ ಪೇಸ್ಟ್ರಿ ಎಲ್ಲರಿಗೂ ಮಾಡ್ಬೋದು, ಪೇಸ್ಟ್ರಿ ಆದ್ರೆ ಸ್ಪಾಂಜ್ ಇಟ್ಬಿಟ್ಟು ಇದನ್ನ ಫಿಲ್ಲಿಂಗ್ ಕೊಟ್ಬಿಟ್ಟು ಕ್ರೀಮ್ ಹಾಕೊಂಡ್ಬಿಟ್ಟು ಎಲ್ಲರಿಗೂ ಮಾಡ್ಬೋದು. ಬಟ್ ಅದು ಕರೆಕ್ಟ್ ಆಗಿ ಹ್ಯಾಂಡಲ್ ಮಾಡಿಲ್ಲ ಅಂದ್ರೆ ಅದ್ರದ್ದು ಟೇಸ್ಟ್ ಪರ್ಫೆಕ್ಷನ್ ಆಗಿ ಟೇಸ್ಟ್ ಬರಲ್ಲ. ನಾವು ಅದಕ್ಕೇನೆ ಇದರಲ್ಲಿ ಒಂದು ಪ್ರೊಫೆಷನಲ್ಸ್ ಅಂತ ತಗೊಂಡ್ಬ ಇಲ್ಲ, ಅಪ್ಡೇಟ್ಸ್ ಬೇಕೇ ಬೇಕು. ಇದ್ರದ್ದು R&D 365 days ಇದರಲ್ಲಿ ರಿಸರ್ಚ್ ಅಂಡ್ ಡೆವಲಪ್ಮೆಂಟ್ ಆಗಲೇಬೇಕು.
ಆಗ್ತಾ ಇದೆ.
ಅದಕ್ಕೆ ನಾನು ಹೊಸ ಹೊಸ ಕಂಪನಿಗಳಲ್ಲಿ ಅವ್ರದ್ದು ಏನ್ ಪ್ರಾಡಕ್ಟ್ಸ್ ಅವೈಲಬಿಲಿಟಿ ಇದೆ, ಇನ್ನೂ ಬೆಟರ್ ಕಸ್ಟಮರ್ಗೆ ಏನ್ ಕೊಡ್ಬೋದು, ಅದಕ್ಕೇನೆ ನಮ್ಗೆ ಆಕ್ಚುಲಿ ಕ್ವಾಲಿಟಿ ಪ್ರಾಡಕ್ಟ್ಸ್ ಕೊಡ್ತಾ ಇರೋದ್ರಿಂದ ಕ್ವಾಲಿಟಿ ರೇಟು ನಮ್ಗೆ ಬೇಕು.
ಓಕೆ.
ಪ್ರೈಸ್ ಕಂಪೇರಿಟಿವ್ಲಿ ಬೇರೆಯವರು 20 ರೂಪಾಯಿಗೆ ಪಫ್ ಮಾಡುವಾಗ ನಾನು 25 ಇಟ್ಟಿದ್ದೀನಿ, ನಿನಗಾದ್ರೆ ಆ ಥರ ಪ್ರಾಡಕ್ಟ್ ಕೊಡ್ತಾ ಇದೆ. ರಾ ಮೆಟೀರಿಯಲ್ಸು ಬೇರೆ, ಅದು ನನಗೆ ಅದನ್ನು ಕಾಂಪ್ರಮೈಸೇ ಮಾಡಲ್ಲ.
ಈ ತರ ಸರ್. ಇವಾಗ ಸರ್, ಈಗ ಕೊರೋನಾ ಟೈಮಲ್ಲಿ ಒಂದಷ್ಟು ತಿಂಗಳು ಫುಲ್ ಶಟ್ ಡೌನ್ ಆಗಿದೆ. ಅವಾಗ ಹೆಂಗ್ ಮೇಂಟೈನ್ ಮಾಡಿದ್ರೆ ಎಷ್ಟು ಜನರ ಅಂದ್ರೆ ಲೈಫ್ ನಿಮ್ಮಲ್ಲಿ ಡಿಪೆಂಡ್ ಆಗಿರ್ಬೋದು ಅಥವಾ ನಿಮ್ಮ ಬಿಸ್ನೆಸ್ ಹೇಗಿತ್ತು ಆ ಟೈಮ್? ಏನಾದ್ರು ನಿಮ್ಗೆ ಏನಾದ್ರು ಬಿಸ್ನೆಸ್ ಮಾಡೋಕೆ ಚಾನ್ಸ್ ಸಿಕ್ತಾ ಆ ಟೈಮಲ್ಲಿ?
ಕೊರೋನಾ ಟೈಮಲ್ಲಿ ನಮ್ಗೆ ಆಕ್ಚುಲಿ 14 ಔಟ್ಲೆಟ್ ಇತ್ತು.
ಓಕೆ.
ನಮ್ದು ಈಗ ದೊಡ್ಡ ಫ್ಯಾಕ್ಟ್ರಿ ಇರಲಿಲ್ಲ, ಊಟಗಳಿಲ್ಲ ಇದೆ. ಈ ಫ್ಯಾಕ್ಟ್ರಿ ಬಂದ್ಬಿಟ್ಟು ನಮ್ಗೆ ಒಂದು 2 ಇಯರ್ಸ್ ಆಗ್ತಾ ಇದೆ ಹೊಸ ಫ್ಯಾಕ್ಟ್ರಿ ಬಂದ್ಬಿಟ್ಟು. ಆವಾಗಲೂ ನನ್ನ ಹತ್ರ ಆಲ್ಮೋಸ್ಟ್ 300+ ಸ್ಟಾಫ್ ಇತ್ತು. ಸ್ಟಾಫ್ಗಳಿಗೆ ಅವ್ರದ್ದು ಊರಲ್ಲಿ ಕಳ್ಸಿದೆ. ಯಾಕಂದ್ರೆ ಎಲ್ಲರೂ ಅವರವರಾಗೆ ಬೇಗ ಹೋಗ್ಬೇಕಂತ ನನ್ನ ಮೈಂಡ್ ಇತ್ತು. ಸ್ವಲ್ಪ ಜನನ ಇಟ್ಬಿಟ್ಟು ನಾನು ಏನ್ ಮಾಡಿದೆ ಅಂದ್ರೆ, ನಮ್ಮ ಮೈಸೂರು DC ಆಫೀಸಲ್ಲಿ ಮೀಟಿಂಗ್ ಇತ್ತು. ಅವಾಗ DC ಒಂದು ಅವರ ನಿರ್ದೇಶನ ಪ್ರಕಾರ ಮೈಸೂರಲ್ಲಿ ಆಕ್ಚುಲಿ ಬ್ರೆಡ್ಗಳು ಮೈಸೂರು ಮಾರ್ಕೆಟ್ಗೆ ಆಲ್ಮೋಸ್ಟ್ ಮೋಡರ್ನು ಆ ಥರ ಸ್ಪೆನ್ಸರ್ಸ್ ಸುಮಾರು ಕಂಪನಿಗಳದ್ದು ಪ್ರಾಡಕ್ಟ್ಸ್ಗಳು ಬ್ಯಾಂಗ್ಳೂರು ಆ ಕಡೆ ಎಲ್ಲ ಬರ್ತಾ ಇತ್ತು. ಅದಕ್ಕೆ ಅವರು DCದು ಗೈಡ್ಲೈನ್ ಪ್ರಕಾರ ಅವ್ರು ಹೇಳಿದ್ರೆ, ನೀವು ಕೆಲಸ ಮಾಡಿ, ಅಂಗಡಿನ ಓಪನ್ ಮಾಡಕ್ಕೆ ಅವಕಾಶ ಕೊಡಲ್ಲ. ಆಲ್ಮೋಸ್ಟ್ ಇಲ್ಲಿ ಮಿಲ್ಮಾ ಬೂತ್ಗಳು, ಸೂಪರ್ ಮಾರ್ಕೆಟ್ಗಳೆಲ್ಲ ಓಪನ್ ಇರುತ್ತೆ, ಅವಕ್ಕೆಲ್ಲ ಟೈಮ್ ಲೈನ್ ರಿಸ್ಟ್ರಿಕ್ಷನ್ಸ್ ಎಲ್ಲ ಇತ್ತು. ನೀವು ಬ್ರೆಡ್, ಬನ್ಸ್, ಎಸೆನ್ಷಿಯಲ್ ಪ್ರಾಡಕ್ಟ್ಗಳೆಲ್ಲ ಸಪ್ಲೈ ಮಾಡೋದು ಹೇಳಿದ್ರು. ಹಂಗೆ ಸ್ವಲ್ಪ ಅದೊಂದು ಹೇಳಾದ್ಮೇಲೆ ನಮಗೆ ಒಂದು ಒನ್ ವೀಕ್ ನಾನು ಸ್ವಲ್ಪ ಶಟ್ಡೌನ್ ಮಾಡಿದೆ, ಕಂಪ್ಲೀಟ್ ಶಟ್ಡೌನ್ ಮಾಡಿದೆ. ಒನ್ ವೀಕ್ ಆದ್ಮೇಲೆ ಇಲ್ಲಿ ಬಂದು ಇದೇ ತರ DC ನಿರ್ದೇಶ ಪ್ರಕಾರ ನಾನು ಈ ತರ ಸಪ್ಲೈ ಕೊಟ್ಟಿದ್ದು. ಆವಾಗ ನನಗೆ ಒಳ್ಳೆ ಬ್ಯೂಟಿಫುಲ್ ಬಿಸ್ನೆಸ್ ಆಗಿದೆ ಆ ಬ್ರೆಡ್.